ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತೆ ಧೀನಾಮ ವಿತ್ರ್ಯವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತಿ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಕಲಿ ಕಲ್ಮಶ ನಾಶಿನಿ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಅವಳ ಪಾದಗಳಲ್ಲಿ, ಜಗನ್ಮಾತೆಯ ಪಾದಗಳಲ್ಲಿ ಯಾರು ಸಂಪೂರ್ಣವಾಗಿ ತೊಡಗಿಸ್ಕೊಂತಾರೋ ಅಂಥವ್ರಿಗಿರ್ತಕ್ಕಂತಹ ಕಲಿ ದೋಷಗಳು, ಆ ಕಲಿ ದೋಷಗಳಿಂದ ಉಂಟಾಗ್ತಕ್ಕಂತಹ ಬಾಧೆಗಳು ಇತ್ಯಾದಿಗಳು ಇತ್ಯಾದಿಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ, ಮೋಕ್ಷ ಪ್ರದಳಾಗ್ತಾರೆ ಅನ್ನೋ ಮಾತನ್ನು ಹೇಳಿ ನಿಲ್ಲಿಸಿದ್ವಿ. ಇವತ್ತಿನ ನಾಮ ಕಾತ್ಯಾಯಿನಿ. ಈ ಕಾತ್ಯಾಯಿನಿ ಅಂತಕ್ಕಂತಹ ನಾಮ ಅತ್ಯಂತ ಪವರ್ಫುಲ್, ಬಹಳ ಶಕ್ತಿಯುತವಾಗಿರ್ತಕ್ಕಂತಹ ನಾಮಗಳಲ್ಲಿ ಒಂದು. ಅನೇಕ ನಾಮಗಳನ್ನ ನಾವು ಹಿಂದೆ ಹೇಳ್ತಾ ಬಂದಿದ್ವಿ. ಯಾವ್ಯಾವುದು? ಭವಾನಿ, ಉಮಾ, ಹೀಗೆ ಅನೇಕ ನಾಮಗಳನ್ನ ನಾವು ಹೇಳಿದ್ವಿ. ಹಾಗೆ ಈ ಕಾತ್ಯಾಯಿನಿ ಕೂಡ ಅತ್ಯಂತ ಪವರ್ಫುಲ್. ಯಾಕೆಂತಂದ್ರೆ ಈ ಒಂದು ನಾಮದ ವಿಶೇಷತೆನೇ ಅದು ಅಂತ ಹೇಳ್ಬೋದು.
ಇದು ಕಾತ್ಯಾಯಿನಿ ಅಂತಕ್ಕಂತಹ ಹೆಸರು ಆ ಜಗನ್ಮಾತೆಗೆ ಹೇಗ್ ಬಂತು ಅನ್ನೋದನ್ನ ನಾವು, ಇದೊಂದು ಕುತೂಹಲಕಾರಿಯಾಗಿರ್ತಕ್ಕಂತಹ ಒಂದು ಕಥೆ, ಪುರಾಣದ ಕಥೆ ಇಲ್ಲಿ ಬರುತ್ತೆ. ಸಾಮಾನ್ಯವಾಗಿ ಈ ಕಥೆಯನ್ನ ನಾವು ಜನರಲ್ ಆಗಿ ಕೇಳೋದೇ ಇಲ್ಲ. ಯಾಕಂತಂದ್ರೆ ಹೀಗಿತ್ತ ಇಂಥ ಒಬ್ಬ ಋಷಿ ಇದ್ನ, ಇಂಥ ಒಬ್ಬ ಕಥೆ ಇದೆಯಾ ಅನ್ನೋದು ಸಾಮಾನ್ಯವಾಗಿ ನಾವು ಬಳಕೆಯಲ್ಲಿರೋದಿಲ್ಲ. ವಿಶೇಷವಾಗಿದ್ದ ಸಂದರ್ಭಗಳಲ್ಲಿ ಇದನ್ನ ಹೇಳ್ಬೇಕಾಗಿ ಬಂದಾಗ ಆ ಕಥೆಗಳು ನಮ್ಗೆ ಜ್ಞಾಪಕ ಬರುತ್ತೆ. ಆ ಪುರಾಣದ ಕಥೆಯನ್ನ ನಾವು ಇವತ್ತು ಹೇಳಿ ಮುಂದಿನ ನಾಮಗಳಿಗೆ ಹೋಗೋಣ. ನೋಡಿ, ಕಥಾ ಅಂತಕ್ಕಂತಹ ಒಬ್ಬ ಋಷಿ ಇರ್ತಾನೆ. ಆ ಋಷಿ ಏನು ಅದಕ್ಕೊಂದು ಒಂದು ನಾಮಕ್ಕೆ, ಈ ಒಂದು ವಿಚಾರಕ್ಕೋಸ್ಕರವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಾಕ್ಯ ಏನ್ ಹೇಳುತ್ತೆ ಅಂದ್ರೆ, ಕಥಃ ನಾಮ ಋಷಿ ತಸ್ಯ ಅಪತ್ಯಂ ಸ್ತ್ರೀ ಕಾತ್ಯಾಯಿನಿ ಅಂತ ಹೇಳಿ. ಕಥಾ ಅಂತಕ್ಕಂಥ ಒಬ್ಬ ಋಷಿ ಇರ್ತಾನೆ. ಅವನು ದೇವಿ ಪರಮ ಭಕ್ತ. ಅವನಿಗೆ ಆ ದೇವಿಯನ್ನೇ ತನ್ನ ಮಗಳಾಗಿ ಪಡಿಬೇಕು ಅನ್ನುವಂತಹ ತುಂಬಾ ಆಸೆ ಇಟ್ಕೊಂಡಿರ್ತಾನೆ. ಹಾಗಾಗಿ ನೋಡಿ, ಎಂತೆಂತ ಆಸೆ ಇಟ್ಕೊಂಡಿರ್ತಾರೆ. ಈಗಿನ ಕಾಲದಲ್ಲಿ ನಾವು ಈ ಮನೆ ಕಟ್ಬೇಕು, ಬಂಗ್ಲಾ ತಗೋಬೇಕು, ಆಸ್ತಿ ಮಾಡ್ಬೇಕು, ಅಂತಸ್ತು ಮಾಡ್ಬೇಕು, ಅದು ಇದು ಅನ್ನೋ ಅಂತರ. ಆದ್ರೆ ಈ ಮಹರ್ಷಿಗೆ ಏನ್ ಆಸೆ ಅಂತಂತಂದ್ರೆ, ಜಗನ್ಮಾತೆಯಾಗಿರ್ತಕ್ಕಂತಹ ಆ ತಾಯಿನ ತನ್ನ ಮಗಳಾಗಿ ಪಡಿಬೇಕು ಅನ್ನುವಂತಹ ಮಹದಾಸೆ. ಹಾಗಾಗಿ ಆ ಕಥಾ ಅಂತಕ್ಕಂತಹ ಆ ಋಷಿ ಹಿಮಾಲಯ ಪರ್ವತದಲ್ಲಿ ಬಹಳ ಶ್ರದ್ಧೆಯಿಂದ ನಿಷ್ಠನಾಗಿ ಆ ಈಶ್ವರನನ್ನ, ದೇವಿಯನ್ನ ಅವನು ತಪಸ್ಸು ಮಾಡ್ತಾ ಇದ್ದಾನಂತೆ. ಯಾವಾಗ ಈ ಒಂದು ತಪಸ್ಸನ್ನ ಮಾಡ್ತಾ ಇದ್ದಾನೋ ಆ ಕ್ಷಣದಲ್ಲಿ ಈಶ್ವರನಿಗೆ ಈ ದೇವಿಯನ್ನ ಅವನ ಮಗಳಾಗಿ ಕಳಿಸ್ಕೊಡ್ಬೇಕು ಅನ್ನುವಂತಹ ಒಂದು ಮನಸ್ಸಿಗೆ ಬರುತ್ತೆ. ಯಾಕಂದ್ರೆ ಈ ಕಚ ಈ ಕಥನ ಒಂದು ತಪಸ್ಸು, ಅವನ್ ಮಾಡಿರ್ತಕ್ಕಂತಹ ಒಂದು ಶ್ರದ್ಧಾ ಭಕ್ತಿ, ಈ ಒಂದು ತಾಳ್ಮೆ ಎಲ್ಲವನ್ನು ನೋಡಿ ಇವರಿಗೆ ಆ ಜಗನ್ಮಾತೆಯನ್ನ ಅವರ ಮಗಳಾಗಿ ಕಳಿಸ್ಬೇಕು ಅನ್ನುವಂತಹ ಒಂದು ಮನಸ್ಸು ಮಾಡಿ ಅನುಗ್ರಹಿಸ್ಬೇಕು ಅಂತ ಅಂದ್ಕೊಂತಾನಂತೆ. ಆ ಸಂದರ್ಭಕ್ಕೆ ಏನಾಗುತ್ತೆ, ಜಗನ್ಮಾತೆಯಾಗಿರ್ತಕ್ಕಂತಹ ತಾಯಿ ವಿನೋದಕ್ಕೋಸ್ಕರವಾಗಿ ಪರಮೇಶ್ವರನ ಎರಡು ಕಣ್ಣುಗಳನ್ನು ಎರಡು ಕೈನಲ್ಲಿ ಮುಚ್ಚಿಬಿಡ್ತಾಳಂತೆ. ಕ್ಷಣಾರ್ಧದಲ್ಲಿ ನೋಡಿ, ಆ ಒಂದು ಕ್ಷಣದಲ್ಲಿ ಜಗನ್ಮಾತೆ ಬಂದು ಆ ಈಶ್ವರನ ಕಣ್ಣನ ಮೂರು ಕಣ್ಣುಗಳನ್ನು ಮುಚ್ಚಿದಾಗ ಏನಾಗೋಯ್ತು, ಪ್ರಪಂಚದಲ್ಲಿ ಎಲ್ಲ ಕಡೆ, ಲೋಕದಲ್ಲಿ ಎಲ್ಲ ಕಡೆ ಕತ್ತಲಾಗ್ಬಿಡುತ್ತಂತೆ. ಆ ಒಂದು ಕ್ಷಣಾರ್ಧದಲ್ಲಿ ಲೋಕದಲ್ಲಿ ಪ್ರಳಯಗಳಾಗ್ಬಿಟ್ಟು ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತಂತೆ.
ಕೈ ತೆಗೆಸ್ಬಿಡ್ತಾನೆ. ಆಗ ಪಾರ್ವತಿ ಕೇಳ್ತಾನೆ, ಎಂತ ಕೆಲಸ ಮಾಡ್ಬಿಟ್ಟೆ ನೀನು, ನಿನ್ನ ಈ ವಿನೋದ ಎಂತಹ ಒಂದು ಹ್ಮ್ ದುಷ್ಕಾರ್ಯವಾಗೋಗ್ಬಿಟ್ಟಿದೆ ಅಂತ. ಹಾಗೆ ಕೇಳ್ತಾಳೆ, ಏನಾಯ್ತು ಅಂತ. ನಿನಗೆ ಇದು ಕ್ಷಣಾರ್ಧ, ಆದ್ರೆ ಅಷ್ಟೊತ್ತಿಗೆ ಎಷ್ಟೋ ಯುಗಗಳು ಕಳೆದೋಯ್ತು ಈ ಭೂಮಿಯ ಮೇಲೆ. ಹಾಗಾಗಿ ಇಂಥ, ಯಾಕಂದ್ರೆ ಮನುಷ್ಯನ ಒಂದ್ ನೂರು ವರ್ಷ ಆಯಸ್ಸು, ಇವನ ಆಯಸ್ಸು, ಅವನ ಆಯಸ್ಸು ಅಂತ ನಾವು ಹೇಳಿದ್ವಿ. ಒಬ್ಬೊಬ್ಬರ ಆಯಸ್ಸಿನ ಎಷ್ಟೋ ಸಹಸ್ರ ವರ್ಷಗಳ ಆಯಸ್ಸು ಇವ್ರದ್ದು, ಎಷ್ಟೋ ಸಹಸ್ರ ವರ್ಷಗಳ ಆಯಸ್ಸು ಇಂಥವ್ರದ್ದು ಅಂತ ಹೇಳಿದ್ವಿ. ಹಾಗಾಗಿ ಆ ಒಂದು ಆಯಸ್ಸುಗಳ ಪ್ರಮಾಣವನ್ನು ಲೆಕ್ಕ ಹಾಕಿದಾಗ ಜಗನ್ಮಾತೆ ಒಂದು ಕ್ಷಣ ಮುಚ್ಚಿದ್ಲು ಅಂದ್ರೆ ಅಷ್ಟು ವರ್ಷಗಳ ಕಾಲ ಕಳೆದೋಯ್ತು ಅಂದ್ರೆ ಆ ಒಂದು ಜೀವಿಯ ಆಯಸ್ಸು ಅಥವಾ ಆ ಒಂದು ಲೋಕದ ಆಯಸ್ಸು ಅಷ್ಟು ಮುಗಿದೋಗಿರುತ್ತೆ. ಹಾಗಾಗಿ ಕಲ್ ಇದು ಪ್ರಳಯಗಳಾಗೋಗ್ಬಿಟ್ಟಿದೆ ಅಲ್ಲಿ. ಹಾಗಾಗಿ ಯುಗ ಯುಗಗಳೇ ಕಳೆದೋಯ್ತಂತೆ. ಆ ಒಂದು ಸಂದರ್ಭ ಏರ್ಪಾಡಾಗೋಗಿದೆ. ಹಾಗಾಗಿ ಈಶ್ವರ ಹೇಳ್ತಾನೆ, ನೀನ್ ಮಾಡಿದ ಈ ಕೆಲ್ಸಕ್ಕೋಸ್ಕರ ನೀನು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಹೇಳಿ. ಇಲ್ಲಿ ನಮ್ಗೆ ಆಶ್ಚರ್ಯ ಆಗುತ್ತೆ, ಜಗನ್ಮಾತೆ ಆಗಿರ್ತಕ್ಕಂತಹ ಆ ತಾಯಿಗೆ ಪ್ರಾಯಶ್ಚಿತ್ತನ ಅಂತ ಅನ್ಸತ್ತೆ. ಆದ್ರೆ ಇಲ್ಲಿ ನಡೀತಕ್ಕಂತಹ ಪ್ರತಿ ಒಂದು ಕೂಡ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ನಡೆಯೋದು ಅನ್ನೋದು ನಾವು ಗಮನ ಇಟ್ಕೋಬೇಕು. ಯಾಕಂದ್ರೆ ದೇವಿ ಲಕ್ಷಣಗಳಲ್ಲಿ ಅಥವಾ ದೇವತಾ ಕಾರ್ಯಗಳಲ್ಲಿ ದೇವರುಗಳು ಏನಾದ್ರು ಒಂದು ಸಂಕಲ್ಪ ಮಾಡ್ತಾರೆ ಪರಿ ಪರಮೇಶ್ವರ ಅಥವಾ ತಾಯಿ ಅಂದಾಗ ಅದ್ರ ಹಿಂದೆ ಏನೋ ಒಂದು ಲೋಕ ಕಲ್ಯಾಣ ಕಾರ್ಯ ಇರುತ್ತೆ ಅಂತ ಹೇಳಿ. ಹಾಗಾಗಿ ಈ ಜಗನ್ಮಾತೆಯನ್ನ ಆ ಪರಮೇಶ್ವರ ಹೇಳ್ತಾನೆ, ನೀನು ಈಗ ಭೂಮಿ ಮೇಲೆ ಹೋಗ್ಬೇಕು. ಏನು ಅಂತಂತಂದ್ರೆ, ಕಥಾ ಅಂತಕ್ಕಂತಹ ಒಬ್ಬ ಋಷಿ ನಮ್ಮನ್ನ ಕುರಿತು ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡಿದ್ದಾನೆ. ಅವನಿಗೆ ನಿನ್ನನ್ನ ಮಗಳಾಗಿ ಪಡಿಬೇಕು ಅನ್ನುವಂತಹ ಒಂದು ಬಹಳ ಮಹದಾಸೆ. ಹಾಗಾಗಿ ನೀನು ಆ ಋಷಿಯ ಆ ಇದು ಆಶ್ರಮದ ಮುಂದ್ಗಡೆ ಒಂದು ಪುಟ್ಟ ಮಗುವಾಗಿ ನೀನು ಅವನ ಕೈಗೆ ಸಿಗಬೇಕು ಅಂತ ಹೇಳ್ತಾನೆ. ಯಾಕಂದ್ರೆ ಜಗನ್ಮಾತೆ ಯಾರ ಗರ್ಭದಲ್ಲೂ ಕೂಡ ಜನಿಸೋ ಅಂತದ್ದಿಲ್ಲ. ಹಾಗಾಗಿ ಯಾವುದೇ ಕಥೆ ತಗೊಂಡ್ರು ಕೂಡ ಜಗನ್ಮಾತೆ ಯಾವಾಗ್ಲೂ ಹೀಗೆ ಸಿಕ್ಕಿರೋದೆ, ಸೀತಾಮಾತೆ ಕೂಡ ಹಾಗೆ ಸಿಕ್ಕಿರೋದು. ಹಾಗಾಗಿ ಈ ಒಂದು ಜಗನ್ಮಾತೆಗೆ ಅವನು ಹೇಳ್ತಾನೆ, ನೀನು ಪುಟ್ಟ ಮಗುವಾಗಿ ಆ ಆಶ್ರಮದ ಮುಂದ್ಗಡೆ ನೀನು ಇರು. ಆಗ ಅವನು ತನ್ನ ತಪಸ್ಸಿನ ಒಂದು ಶಕ್ತಿಯಿಂದ ಅಥವಾ ತಾನು ಮಾಡಿದ ತಪಸ್ಸಿಗೆ ಪರಮೇಶ್ವರ ಒಲಿದು ಈ ತಾಯಿಯನ್ನ ನನಗೆ ಕರುಣಿಸಿದಾನೆ ಅನ್ನುವಂತಹ ಒಂದು ಭಾವನೆಯಲ್ಲಿ ಅವನು ನಿನ್ನನ್ನ ಮಗಳಾಗಿ ಸ್ವೀಕರಿಸ್ತಾನೆ. ಎಂಟು ವರ್ಷಗಳ ಕಾಲ ನೀನು ಅಲ್ಲಿ ಇರಬೇಕು.
ಸಾಮಾನ್ಯವಾಗಿ ಹೆಣ್ಣು ಮಕ್ಕಳನ್ನ ಚಿಕ್ಕಂದಿನಿಂದ ಒಂದು ಎಂಟು ವರ್ಷದವರೆಗೂ ಕೂಡ ಅತ್ಯಂತ ಪಾಲನೆ ಪೋಷಣೆಗಳು ಅದು ಇದು ಅಂತ, ಆಮೇಲೆ ಅವರವರ ಜವಾಬ್ದಾರಿಯಲ್ಲಿ ಅವರು ಬೆಳೆಯೋದಕ್ಕೆ ಆರಂಭ ಮಾಡ್ತಾರೆ ಅಂತ ಶಾಸ್ತ್ರ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮೊದಲಿನಿಂದ ಎಂಟು ವರ್ಷಗಳ ಕಾಲದವರೆಗೂ ನೀನು ಅವರ ಜೊತೆಯಲ್ಲಿ ಇರಬೇಕು, ಆಗ ಮಗಳಾಗಿರ್ಬೇಕು. ಆಮೇಲಿಂದ ನಿನ್ನ ರೂಪವನ್ನ ಆ ಋಷಿಗೆ ದರ್ಶನವನ್ನ ಕೊಟ್ಟು ಆ ಋಷಿಗೆ ಕಥನಿಗೆ ನೀನು ಮೋಕ್ಷವನ್ನ ಕಲ್ಪಿಸ್ಬಿಡು. ಆಮೇಲೆ ಏನ್ ಮಾಡ್ಬೇಕು ಅಂತ ನೋಡಿ, ನಾನು ಹೇಳಿದೆ ಈ ಒಂದು ಕಥೆ ಹೇಳುವಾಗ ಇದ್ರ ಹಿಂದ್ಗಡೆ ಏನೋ ಒಂದು ಕಾರಣ ಇರುತ್ತೆ, ಮಹತ್ ಕಾರಣ ಅಂತ. ಕಣ್ಣು ಮುಚ್ಚಿದ್ಲು ಅಂದಾಗ ಲೋಕ ಅಲ್ಲೋಲ ಕಲ್ಲೋಲ ಆಯ್ತು, ಭೂಮಿಗೆ ಹೋಗ್ಬೇಕು, ಇವ್ರ ಮಗಳಾಗಿರ್ಬೇಕು ಅಂತ ಹೇಳೋದಿಕ್ಕೆ ಅದಕ್ಕೆ ಕಾರಣ ಇರುತ್ತೆ. ಸುಮ್ನೆ ಇವ್ರ ಇವ್ನ ತಪಸ್ ಮಾಡ್ದ ಇವ್ರ ಮಗಳಾಗಿ ಹುಟ್ಟು ಅಂತಲ್ಲ, ಮಗಳಾಗಿ ಹುಟ್ಟಿದ ಮೇಲೆ ಏನು, ಯಾವ ಕಾರಣಕ್ಕೋಸ್ಕರ? ಬರೀ ಮಗಳಾಗಿ ಹುಟ್ಟೋದಕ್ಕೋಸ್ಕರ ಹೋಗ್ಬೇಕಾರ ಯಾತಕ್ಕೆ? ಆ ಭೂಮಿ ಮೇಲೆ ಬಂದಿದ್ದಾಳೆ ಆ ತಾಯಿ, ಅವತರಿಸಿದಾಳೆ ಅಂದ್ರೆ ಏನೋ ಒಂದು ನಿರ್ದಿಷ್ಟವಾದ ಕಾರಣ ಇದೆ ಅಂತ. ಹಾಗಾಗಿ ಯಾವಾಗ ನಿನಗೆ ಎಂಟು ವರ್ಷಗಳಾಗುತ್ತೋ ಆಗ ನೀನು ನಿನ್ನ ಅವರ ಒಂದು ದರ್ಶನವನ್ನ ಅವನಿಗೆ ಅನುಗ್ರಹಿಸಿ ಅವನಿಗೆ ಮೋಕ್ಷವನ್ನ ಕರುಣಿಸಬೇಕು ಅನ್ನೋ ಮಾತನ್ನ ಪರಮೇಶ್ವರ ಆ ಜಗನ್ಮಾತೆಗೆ ಹೇಳ್ತಾನಂತೆ. ಆಗ ಪಾರ್ವತಿ ಆಯ್ತು, ಅಲ್ಲಿಂದ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಪರಮೇಶ್ವರ ಏನ್ ಹೇಳ್ತಾನೆ ಅಂತಂದ್ರೆ, ಆ ಋಷಿ ಉಪಯೋಗಿಸ್ತಿದ್ದಂತಹ ಜಪಮಾಲ, ಆಸನ, ವ್ಯಾಸಪೀಠ, ಕಮಂಡಲ, ಆ ಎರಡು ಸೊಡ್ಲಿರುತ್ತಲ್ಲ ದೀಪದ ದೀಪ ಹಚ್ಚುವಂಥದ್ದು, ಅದು ಅವನು ಮಾ ನೈವೇದ್ಯ ಮಾಡೋದಿಕ್ಕೆ ಸಿದ್ಧ ಮಾಡ್ಕೊಂಡಿರ್ತಕ್ಕಂತಹ ಮೊಳಕೆ ಬಂದಿರತಕ್ಕಂತಹ ಹೆಸರು ಕಾಳು, ಇವುಗಳೆಲ್ಲವನ್ನು ಕೂಡ ನೀನು ಸೇರಿಸಿ ತಗೊಂಡು ನೀನು ಪ್ರಯಾಣ ಮಾಡ್ಬೇಕು, ಅಲ್ಲಿಂದ ನೀನು ಹೊರಡಬೇಕು. ಕಥಾ ಉಪಯೋಗಿಸಿದಂತಹ ಎಲ್ಲವನ್ನು ಕೂಡ ಯಾವ್ಯಾವ್ದು ಆ ಆಸನ ಜಪಮಾಲೆಯಿಂದ ಹಿಡಿದು ನೈವೇದ್ಯಕ್ಕೆ ಮಾಡಿರ್ತಕ್ಕಂತಹ ಆ ಹೆಸರು ಮೊಳಕೆ ಬಂದಿರತಕ್ಕಂತಹ ಹೆಸರು ಕಾಳು ಅಲ್ಲಿವರೆಗೂ ಯಾವುದು ಬಿಡೋ ಹಾಗಿಲ್ಲ. ಸಂಪೂರ್ಣವಾಗಿರ್ತಕ್ಕಂಥ ಅವನಿಂದ ಪದಾರ್ಥಗಳನ್ನ ತಗೊಂಡು ಅಲ್ಲಿಂದ ಹೊರಡ್ಬೇಕು. ಅಲ್ಲಿಂದ ಹೊರಟಾಗ ಏನಾಗತ್ತೆ, ಆ ಕಾಶಿಗೆ ಬರ್ಬೇಕು ನೀನು, ಅಲ್ಲಿಂದ ಕಾಶಿಗೆ ಬರ್ಬೇಕು. ಯಾಕಂದ್ರೆ ಹಿಮಾಲಯದಲ್ಲಿ ಇದ್ದಾಳೆ ಅವಳು. ಹಿಮಾಲಯದಿಂದ ಕಾಶಿ ಕ್ಷೇತ್ರಕ್ಕೆ ಬರ್ಬೇಕು. ಕಾಶಿ ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಸ್ವಲ್ಪ ಏನೋ ಒಂದು ಕೊರತೆಗಳು ಇರುತ್ತೆ. ಕಾರಣ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ, ಬಹಳ ಮುಖ್ಯವಾಗಿರ್ತಕ್ಕಂಥ ಘಟನೆ ನಡಿಬೇಕಾಗಿದೆ ಇಲ್ಲಿ. ಹಾಗಾಗಿ ಅದಷ್ಟನ್ನು ತಗೊಂಡು ಕಾಶಿ ಕ್ಷೇತ್ರಕ್ಕೆ ಬರ್ಬೇಕು. ಕಾಶಿ ಕ್ಷೇತ್ರದಲ್ಲಿ ಏನೋ ಒಂದು ಕೊರತೆ ಇದೆ, ಆ ಕೊರತೆಯನ್ನ ನೀನು ಅಲ್ಲಿದ್ದು ನೀಗಿಸಬೇಕು. ಯಾವ ರೂಪದಲ್ಲಿರ್ಬೇಕು ನೀನು ಅಂದ್ರೆ ಅನ್ನಪೂರ್ಣೇಶ್ವರಿ ರೂಪದಲ್ಲಿ ನೀನು ಅಲ್ಲಿ ನೆಲೆಸಿ ಆ ಕಾಶಿಯಲ್ಲಿರ್ತಕ್ಕಂತಹ ಆ ಒಂದು ಕೊರತೆಯನ್ನ ನೀಗಿಸ್ಬೇಕು ಅಂತ.
ಈವಾಗಲೂ ಕೂಡ ಕಾಶಿ ಕ್ಷೇತ್ರಕ್ಕೆ ಹೋದಾಗ ಪರಮೇಶ್ವರನ ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರ ಹಿಂದಕ್ಕೆ ಬಂದ್ರೆ ಆ ಒಂದು ಓಣಿಯಲ್ಲೇ ಆ ಜಗನ್ಮಾತೆ ಆಗಿರ್ತಕ್ಕಂತಹ ಆ ಅನ್ನಪೂರ್ಣೇಶ್ವರಿ ಮಂದಿರ ದೇವಸ್ಥಾನ ಇದೆ. ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ಆ ಜಗನ್ಮಾತೆಯನ್ನ ನೋಡಿದ್ರೇನೆ ಬಹಳ ಸಂತೋಷ. ಆ ಪ್ರಾಕಾರದಲ್ಲಿ ಅನೇಕ ದೇವರುಗಳು, ಆಂಜನೇಯ, ವೆಂಕಟೇಶ್ವರ, ಹಾಗೆ ಅನೇಕ ದೇವಸ್ಥಾನಗಳಿದೆ. ಸುತ್ತ ಆ ಒಂದು ದೇವಸ್ಥಾನಗಳಿದೆ. ಅಲ್ಲಿ ಆ ಜಗನ್ಮಾತೆಗೆ ಹೇಳ್ತಾನೆ, ನೀನು ಆ ಕಾಶಿ ಕ್ಷೇತ್ರದಲ್ಲಿ ಹೋಗಿ ಅನ್ನಪೂರ್ಣೇಶ್ವರಿಯಾಗಿ ಅಲ್ಲಿ ನೆಲೆಸಿ ಆ ಕಾಶಿ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಯಾವ ಕೊರತೆಗಳಿದೆಯೋ ಆ ಕೊರತೆಗಳನ್ನ ನೀನು ನೀಗಿಸಬೇಕು, ಅನ್ನಪೂರ್ಣಿಯಾಗಿ ನೆಲೆಸಬೇಕು ಅಂತ ಹೇಳಿ. ಈಗಲೂ ಕೂಡ ನಾವು ಕಾಶಿಗೆ ಹೋದಾಗ ಅನ್ನಪೂರ್ಣೇಶ್ವರಿ ದರ್ಶನವನ್ನ ಮಾಡ್ಬೇಕು. ಆಮೇಲಿಂದ ಅಲ್ಲಿಂದ ಹೊರಟು ದಕ್ಷಿಣ ದೇಶಕ್ಕೆ ಬರಬೇಕು. ಅಲ್ಲಿಂದ ಹೊರಟು ದಕ್ಷಿಣ ದೇಶಕ್ಕೆ ಬಂದ್ರೆ, ಅಂದ್ರೆ ಸೌತ್ ಸೈಡ್ಗೆ, ದಕ್ಷಿಣಕ್ಕೆ ಬಂದಾಗ ಏನಾಗತ್ತೆ, ಅಲ್ಲಿ ಸಮುದ್ರದ ಪ್ರಾಂತ್ಯ ಇದೆ, ಸಮುದ್ರದ ತೀರ. ಅದ್ರ ಹತ್ರದಲ್ಲೇನೆ ಒಂದು ದೊಡ್ಡ ಮಾವಿನ ಮರ ಇದೆ. ಆ ಮಾವಿನ ಮರ ಯಾವುದು ಅಂದ್ರೆ ಅದು ನನ್ನ ರೂಪ, ಅಂದ್ರೆ ಪರಮೇಶ್ವರನ ರೂಪವೇ ಆ ಮಾವಿನ ಮರ. ನೋಡಿ, ಕಥನಿಗೆ ಮಗಳಾಗಿ ಬರ್ಬೇಕು ಅಂತ ಅವನು ತಪಸ್ಸು ಮಾಡಿದ್ದು, ತಪಸ್ಸಿಗೆ ಮೆಚ್ಚಿ ಪರಮೇಶ್ವರ ಜಗನ್ಮಾತೆಯನ್ನ ಕಳಿಸಿದ್ದು, ಅವಳಿಗೆ ಎಂಟು ವರ್ಷ ಆಗುವವರೆಗೂ ಅಲ್ಲಿ ಇರೋ ಹಾಗೆ ಮಾಡಿದ್ದು, ಮಾಡಿದ್ದಾದ ಮೇಲಿಂದ ಜಗನ್ಮಾತೆ ಆ ಒಂದು ಅವನ ಪದಾರ್ಥಗಳನ್ನ ತಗೊಂಡ್ ಬಂದಿದ್ದು, ಕಾಶಿಗೆ ಬಂದು ಕೊರತೆಗಳನ್ನ ನೀಗಿಸಿದ್ದು. ಆಮೇಲಿಂದ ಈಗ ಅವಳು ದಕ್ಷಿಣದ ಕಡೆ ಪ್ರಯಾಣ ಮಾಡಿ ಸಮುದ್ರ ತೀರದಲ್ಲಿರ್ತಕ್ಕಂತಹ ಪರಮೇಶ್ವರನ ಅಂಶ, ಪರಮೇಶ್ವರನ ರೂಪವಾಗಿರ್ತಕ್ಕಂತಹ ಆ ಮಾವಿನ ಮರದ ಹತ್ರ ಬರಬೇಕು. ಅಲ್ಲಿ ಒಂದು ಸೈಕತ ಲಿಂಗ ಇರುತ್ತೆ, ಅಲ್ಲಿ ಒಂದು ಸೈಕತ ಲಿಂಗ ಇರುತ್ತೆ. ಅಲ್ಲಿ ನಿನಗೆ ಸಹಾಯ ಮಾಡೋದಕ್ಕೋಸ್ಕರವಾಗಿ ಇಬ್ರು ಸಿದ್ಧವಾಗಿರ್ತಾರೆ. ನೀನು ಏನ್ ಮಾಡೋ ಏನ್ ಮಾಡೋದಪ್ಪ, ಅಲ್ಲಿ ಹೋದ್ಮೇಲೆ ಏನ್ ತಗೊಳ್ಳೋದು, ಏನ್ ಪೂಜೆನೋ ಅಂತ ಅಲ್ಲಿ ನಿನಗೆ ಸಹಾಯ ಮಾಡೋದಕ್ಕೆ ಇಬ್ರು ಸಿದ್ಧವಾಗಿರ್ತಾರೆ. ಆ ಸಿದ್ಧವಾಗಿರ್ತಕ್ಕಂತಹವರ ಜೊತೆ ಸೇರಿ ನೀನು ಅಲ್ಲಿ ಮಾಡ್ಬೇಕಾಗಿರ್ತಕ್ಕಂತಹ ಕೆಲಸ ಏನು ಅಂತಂದ್ರೆ, ಇಲ್ಲಿಂದ ತಗೊಂಡು ಹೋಗಿದ್ಲಲ್ಲ ಕಥನ ಮನೆಯಿಂದ, ಋಷಿಯ ಆ ಒಂದು ಆಶ್ರಮದಿಂದ ಇದು ಯಾವ್ದದು ಮೊಳಕೆ ಬಂದಿರತಕ್ಕಂತಹ ಹೆಸರು ಕಾಳು ಅದು, ಮತ್ತೆ ಅಲ್ಲೂ ಕೂಡ ಒಂದಷ್ಟು ಹೆಸರು ಕಾಳುಗಳಿರುತ್ತೆ, ಅದನ್ನ ಎರಡನ್ನು ಬೆರೆಸ್ಬೇಕು. ಒಂದಕ್ಕೊಂದಕ್ಕೆ ನೋಡಿ ಲಿಂಕ್, ಅದೆರಡನ್ನ ಬೆರೆಸಿ ಅದನ್ನ ಆಮೇಲಿಂದ ನೀನು ಅಲ್ಲಿ ಸೈಕತ ಲಿಂಗಕ್ಕೆ ನೈವೇದ್ಯ ಮಾಡಬೇಕು ಅಂತ.
ಮಾಡಿ ಆ ಪರಮೇಶ್ವರನನ್ನ ಪೂಜೆ ಮಾಡ್ಬೇಕು ಅಂತಂದ್ರೆ ನಾನು ಅಲ್ಲಿ ಬಂದು ನಾನು ನಿನಗೆ ಅನುಗ್ರಹಿಸ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾನೆ. ಆಗ ಈಗಲೂ ಕೂಡ ನಾವೀಗ ಕಾಂಚಿ ಕಂಚಿ ಕಾಂಚಿ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ನಮಗೆ ಮಾವಿನ ಮರ ಕಾಣುತ್ತೆ. ಅದೇ ಯಾವುದು ಅಂತಂದ್ರೆ ಏಕಾಂಬರ ಕ್ಷೇತ್ರ. ನೋಡಿ, ಏಕಾಂಬರ ಕ್ಷೇತ್ರದಲ್ಲಿರ್ತಕ್ಕಂತಹ ಆ ಮಾವಿನ ಮರ ಅದೇನೆ ಈ ಈಶ್ವರನ ರೂಪ ಅಂತ ಹೇಳಿ. ಹಾಗಾಗಿ ಕಥನಿಗೆ ಕಾತ್ಯಾಯನಿಯಾಗಿ ಕಥನಿಗೆ ಕಾತ್ಯಾಯನಿಯಾಗಿ ಆಕೆ ಮೋಕ್ಷವನ್ನು ದಯಪಾಲಿಸ್ತಾಳೆ. ಅದೇ ಕಾತ್ಯಾಯಿನಿ ಕಾಶಿ ಕ್ಷೇತ್ರಕ್ಕೆ ಬಂದು ಅನ್ನಪೂರ್ಣೆಯಾಗಿ ಆಮೇಲೆ ಕಾಮಾಕ್ಷಿಯಾಗಿ ಕಂಚಿಯಲ್ಲಿ ಅವಳು ನೆಲೆಸ್ತಾಳೆ. ಅದ್ಭುತ. ಹಾಗಾಗಿ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೇ ಪ್ರಚೋದಯಾತ್ ಅಂತ ಆ ಜಗನ್ಮಾತೆ ಆ ಲೀಲೆಗಳು ನೋಡಿ, ಯಾವುದೋ ಒಂದು ಕಾರಣ ಒಂದು ಹೇಳಿ ಇಷ್ಟು ಜಾಗಗಳು. ಹಾಗಾಗಿ ಯಾರಾದ್ರೂ ಆಗ್ಲಿ ಗಂಗಾ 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 ಅಂತಂದ್ರೆ ಎಷ್ಟೋ ಜನ್ಮಗಳ ಪಾಪಗಳು ಕಳೆದೋಗುತ್ತೆ. ಕಾಶಿಯನ್ನ ನೆನೆಸ್ಕೊಂಡ್ರೆ ಅನೇಕ ಜನ್ಮಗಳ ಪಾಪಗಳು ಕಳೆದೋಗುತ್ತೆ ಅಂತ ಹೇಳಿ. ಹಾಗಾಗಿ ಇಂತಹ ಒಂದು ಉಪನ್ಯಾಸ ನೀಡ್ತಕ್ಕಂತಹ ಸಂದರ್ಭದಲ್ಲಿ ನಾವು ಆ ಕಾಶಿಯನ್ನ, ಕಾಶಿಯಲ್ಲಿರ್ತಕ್ಕಂತಹ ಆ ಜಗನ್ಮಾತೆ ಅನ್ನಪೂರ್ಣೇಶ್ವರಿಯನ್ನ ಹಾಗೂ ಅಲ್ಲಿಂದ ಹೊರಟು ಕಂಚಿಯಲ್ಲಿರ್ತಕ್ಕಂತಹ ಆ ಮಾತಾಯಿ ಕಾಮಾಕ್ಷಿ ದೇವರನ್ನ ನೆನೆಸ್ಕೊತಾ ಇದೀವಿ. ಹಾಗಾಗಿ ಈ ಒಂದು ಆ ದೇವಿಯನ್ನ ನೆನೆಸ್ತಾ ನೆನೆಸ್ತಾ ಎಷ್ಟು ಸರ್ತಿ ಹೇಳಿದ್ವಿ ಕಾಮಾಕ್ಷಮ್ಮ ಅನ್ನಪೂರ್ಣೇಶ್ವರಿ ಕಾತ್ಯಾಯಿನಿ ಅಂತ ಹೇಳಿ. ಆ ಜಗನ್ಮಾತೆಯ ನಾಮವನ್ನ ನಾವು ಎಷ್ಟು ಸರ್ತಿ ಹೇಳ್ತಾ ಇರ್ತೀವೋ ಅಷ್ಟು ಪಾಪಗಳಿಂದ ನಾವು ಮುಕ್ತರಾಗ್ತಾ ಹೋಗ್ತಾ ಇರ್ತೀವಿ. ಹಾಗಾಗಿ ಈ ಒಂದು ಕಾಮಾಕ್ಷಿಯಾಗಿ ಅಲ್ಲಿ ನೆಲೆಸ್ತಾಳೆ. ಇನ್ನೊಂದು ಅರ್ಥ ನೋಡಿ, ಕಥಾ ಅನ್ನೋದಕ್ಕೆ ಇನ್ನೊಂದು ಅರ್ಥ. ಇದು ಪೌರಾಣಿಕವಾಗಿ ಹೇಳ್ ಹೇಳಿರ್ತಕ್ಕಂತಹ ಈ ಒಂದು ಕಥೆ. ಆದ್ರೆ ಕಥಾ ಅನ್ನೋದಕ್ಕೆ ಇನ್ನೊಂದು ಶಬ್ದಕ್ಕೆ ಇನ್ನೇನೋ ಅರ್ಥ ಅಂದ್ರೆ ಬ್ರಹ್ಮವೇತ್ತರು ಅಂತ ಕರೀತಾರೆ. ಕಥಾ ಅಂದ್ರೆ ಅದು ಋಷಿಯ ಹೆಸರು ಆ ಕಥೆ ಪುರಾಣದಲ್ಲಿ. ಇಲ್ಲಿ ಕಥಾ ಅಂತ ಅನ್ನೋ ಶಬ್ದಕ್ಕೆ ಅರ್ಥ ಬ್ರಹ್ಮವೇತ್ತರು ಅಂತ ಹೇಳಿ. ಇಲ್ಲಿ ಕಾ ಅಂತಕ್ಕಂತಹ ಅಕ್ಷರಕ್ಕೆ ಅರ್ಥ ಏನಂದ್ರೆ ಬ್ರಹ್ಮ ಅಂತ ಹೇಳಿ. ಕಥಾ ಅಂದಾಗೆ ನಾನು ಈಗಾಗ್ಲೇ ಹೇಳಿದೆ ಬ್ರಹ್ಮವೇತ್ತರು ಅಂತ. ಬ್ರಹ್ಮ ಜ್ಞಾನ ಬ್ರಹ್ಮದ ಬ್ರಹ್ಮಜ್ಞಾನವನ್ನು ಹೊಂದಿರತಕ್ಕಂಥವರು, ಅಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥವರು. ಆ ಶಕ್ತಿ ಯಾವುದು ಅಂದ್ರೆ ಆ ಜಗನ್ಮಾತೆ ಆಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿ. ಅವಳ ಇನ್ನೊಂದು ಹೆಸರೇನೆ ಕಾತ್ಯಾಯಿನಿ ಅಂತ ಹೇಳಿ.
ಆ ಇನ್ನೊಂದು ಕಾತ್ಯಾಯಿನಿ ಅನ್ನೋದಕ್ಕೆ ಈಗ ಕಾ ಕಥಾ ಅಂತಂದಾಗ ಏನ್ ಹೇಳಿದ್ವಿ? ಜ್ಞಾನ ರೂಪ, ಜ್ಞಾನ, ಜ್ಞಾನ ಸ್ವರೂಪಳು ಅಂತ ಹೇಳಿ. ಹಾಗಾಗಿ ಅಂತಹ ಜ್ಞಾನ ರೂಪಿಣಿಯಾಗಿರ್ತಕ್ಕಂತಹವಳು ಯಾರು ಅಂತಂದ್ರೆ ಆ ಕಾತ್ಯಾಯಿನಿ. ಇಲ್ಲಿ ವಾಮನ ಪುರಾಣ ಏನ್ ಹೇಳುತ್ತೆ ಇದ್ರ ಬಗ್ಗೆ ಅಂದ್ರೆ, ತಚ್ಚಾಪಿ ತೇಜೋ ವರಮುತ್ತಮಂ ಮಹತ್ ನಾಮ್ನಾಂ ಪೃಥಿವ್ಯಾಂ ಅಭವತ್ ಪ್ರಸಿದ್ಧಂ ಕಾತ್ಯಾಯಿನಿ ತೇವ ತಥಾ ಬಭೂಷ ನಾಮ್ನಾ ಚ ತತ್ತೇನೈವ ಜಗತ್ ಪ್ರಸಿದ್ಧ ಅಂತ ಹೇಳಿ. ನೋಡಿ, ಹಿಂದೆ ನಾ ಈ ಒಂದು ಮಹಿಷಾಸುರನ ಉಪಟದಳ ಉಪಟ ಉಪಟಳವನ್ನ ಈ ತಡಿಲಾರತಕ್ಕಂತಹ ಈ ದೇವಾನು ದೇವತೆಗಳೆಲ್ಲ ಕೂಡ ಪರಮೇಶ್ವರ ಮತ್ತೆ ವಿಷ್ಣುವಿನ ಹತ್ರ ಹೋಗ್ತಾರೆ. ಹೋಗಿ ಈ ಮಹಿಷಾಸುರ ಅತ್ಯಂತ ಕ್ರೂರವಾಗಿ ನಡ್ಕೋತಿದ್ದಾನೆ, ನಮ್ಮ ರಾಜ್ಯ ಎಲ್ಲವನ್ನೂ ಕೂಡ ಅವನು ಅವನ ಸುಬರ್ದಿಗೆ ತಗೊಂಡ್ಬಿಟ್ಟಿದ್ದಾನೆ, ನಮಗೆ ಸಲ್ತಿದ್ದಂತಹ ಅವ ಹವಿಸ್ಯಗಳು, ಋಷಿಗಳು ಬ್ರಾಹ್ಮಣೋತ್ತಮರು ಸಲ್ಲಿಸ್ತಿದ್ದಂತಹ ಹವಿಸ್ಸನ್ನ ಅವನು ತಗೊಂಡು ನಮ್ಮನ್ನ ಶಕ್ತಿಹೀನರಾಗಿ ಮಾಡ್ಬಿಟ್ಟಿದ್ದಾನೆ, ಏನ್ ಮಾಡೋದು ಅಂತ ಕೇಳಿದಾಗ ಆ ಸಂದರ್ಭದಲ್ಲಿ ಪರಮೇಶ್ವರ ಮತ್ತೆ ನಾರಾಯಣ ತಮ್ಮ ತೇಜಸ್ಸನ್ನು ಹೊರಗಡೆ ಬಿಡ್ತಾರಂತೆ. ಆ ತೇಜಸ್ಸಿನ ಒಂದು ಜೊತೆಯಲ್ಲಿ ಬ್ರಹ್ಮದೇವರು ಕೂಡ ತಮ್ಮ ತೇಜಸ್ಸನ್ನ ಬಿಡ್ತಾರಂತೆ. ಹಾಗಾಗಿ ಆ ಮೂರು ತೇಜಸ್ಸಿನ ಜೊತೆ ಈ ಎಲ್ಲ ದೇವಾನು ದೇವತೆಗಳು ಕೂಡ ತಮ್ಮ ತೇಜಸ್ಸನ್ನ ಅದ್ರ ಜೊತೆ ಸೇರಿಸ್ತಾರೆ. ಇಡೀ ಎಲ್ಲ ದೇವಾನು ತ್ರಿಮೂರ್ತಿಗಳ ಸಹಿತ ಎಲ್ಲ ದೇವಾನು ದೇವತೆಗಳ ತೇಜಸ್ಸುಗಳು ಕೂಡ ಒಟ್ಟಾಗಿ ಹೊಂದಿ ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂತಹ ಒಂದು ತೇಜಸ್ಸು ಸ್ತ್ರೀ ರೂಪವನ್ನು ಧಾರಣೆ ಮಾಡ್ತು ಅಂತ ಹೇಳಿ ಆ ಕಥೆ ಬರುತ್ತೆ. ಆ ಸ್ತ್ರೀ ರೂಪವನ್ನ ಧಾರಣೆ ಮಾಡಿ ಆ ಆ ಮಹಾ ಇದ್ದಂತಹ ದೇವಾನು ದೇವತೆಗಳು ತಮ್ಮ ಹತ್ರ ಇದ್ದಂತಹ ಅಸ್ತ್ರಗಳನ್ನ ಕೊಟ್ಟಿದ್ದಾರೆ, ಆಭರಣಗಳನ್ನು ಕೊಟ್ಟಿದ್ದಾರೆ, ಶಸ್ತ್ರಗಳನ್ನ ಕೊಟ್ರು, ಸಿಂಹವನ್ನು ಕೊಟ್ರು, ಇತ್ಯಾದಿ ಇತ್ಯಾದಿ ಅಂತ ಆ ಮಹಿಷಾಸುರ ಮರ್ದನಿ ಕಥೆನಲ್ಲಿ ಬರುತ್ತೆ. ಆದ್ರೆ ಈ ದೇವಿ ನಮ್ಮ ಸಪ್ತಶತಿನಲ್ಲಿ ಹೇಳುವಾಗ ಈ ಮಧ್ಯಮ ಚರಿತ್ರೆನಲ್ಲಿ ಬರ್ತಕ್ಕಂಥದ್ದು ಇದು. ಹಾಗಾಗಿ ಇಂತಹ ಹೀಗೆ ಆ ಶಕ್ತಿ ಒಂದು ಅತ್ಯಂತ ತೇಜಸ್ಸಿನಿಂದ ಒಟ್ಟಾಗಿ ಉಂಟಾಗಿರ್ತಕ್ಕಂತಹ ಶಕ್ತಿಯಾಗಿ ಆ ಜಗನ್ಮಾತೆ ಆವಿರ್ಭವಿಸ್ತಾಳಂತೆ. ಆಮೇಲೆ ಮುಂದಕ್ಕೆ ಮಹಿಷಾಸುರನ ಸೈನ್ಯವನ್ನೆಲ್ಲ ಏನೋ ನಾಶನ ಮಾಡಿದ್ಲು. ಆಮೇಲೆ ಮಹಿಷಾಸುರ ಮರ್ದಿನಿ ಅದು ಇತ್ಯಾದಿ ಇತ್ಯಾದಿ ಕಥೆಗಳು. ಆಮೇಲೆ ಹೀಗಾಗಿ ಅಂತಹ ಶಕ್ತಿಯುತವಾಗಿರ್ತಕ್ಕಂತಹ ಆ ಜಗನ್ಮಾತೆಯ ಆ ತೇಜಸ್ ಹೇಗಿತ್ತು ಅಂತಂದ್ರೆ ಅಖಿಲಾಂಡ ಕೋಟಿಗೆ ಕೂಡ ಅದು ಬಹಳ ತೇಜೋಮಯವಾಗಿ ಪ್ರಕಾಶಮಾನವಾಗಿತ್ತು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಇದನ್ನ ಹಿಂದೆ ಈ ರಾಮ್ ಲಲಿತಾ ಸಹಸ್ರನಾಮ ಆರಂಭ ಮಾಡುವಾಗ ನಿಜ ಅರುಣ ಪ್ರಭಾಪೂರ ಮಧ್ಯ ಬ್ರಹ್ಮಾಂಡ ಮಂಡಲ ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಅಂದ್ರೆ ಇಡೀ ಬ್ರಹ್ಮಾಂಡ ಮಂಡಲಕ್ಕೆ ಆ ಜಗನ್ಮಾತೆಯ ತೇಜಸ್ಸು ಹರಡಿಬಿಡ್ತು. ಜ ಜಗನ್ಮಾತೆ ಆ ತೇಜಸ್ಸಿನಲ್ಲಿ ಇಡೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳೆಲ್ಲ ಕೂಡ ಮುಳುಗೋಯ್ತು ಅನ್ನೋ ಮಾತನ್ನ. ಹಾಗೆ ಉದಾಹರಣೆಗಳು ಕೂಡ ಕೊಟ್ವಿ, ಹೇಗೆ ಜಾಮೂನು ಸಿಹಿ ಪಾಕದಲ್ಲಿ ಮುಳುಗಿ ಅದರ ಸಿಹಿಯನ್ನ ಎಳ್ಕೊಡುತ್ತೋ ಹಾಗೆ ಆ ಜಗನ್ಮಾತೆಯ ಒಂದು ಆ ಶಕ್ತಿಯಿಂದ ಎಲ್ಲವೂ ಕೂಡ ಪ್ರಜ್ವಲಿಸ್ಬಿಡ್ತು. ಆ ಒಂದು ಏನು ಜಗನ್ಮಾತೆಯ ಆ ಒಂದು ಕಾಂತಿಯಿಂದ ಎಲ್ಲ ಬ್ರಹ್ಮಾಂಡಗಳು ಕೂಡ ತೇಜಸ್ಸನ್ನ ಪಡಿತು ಅನ್ನೋ ಮಾತನ್ನ ನಾವು ಆ ಸಂದರ್ಭದಲ್ಲಿ ಹೇಳಿದ್ವಿ. ಹಾಗೆ ಜಗನ್ಮಾತೆಯ ಕಾಂತಿ ಅಷ್ಟು ಅದ್ಭುತ ಅನ್ನೋ ಮಾತನ್ನು ಹೇಳ್ತಾ ಆ ಕಾಂತಿಯನ್ನ ಹೊಂದಿರತಕ್ಕಂತಹ ಇಡೀ ಅಖಿಲಾಂಡ ಕೋಟಿಗೆ ಕಾಂತಿಯನ್ನ ಕೊಡ್ತಕ್ಕಂತಹ ಆ ತಾಯಿ ಕಾತ್ಯಾಯಿನಿ ಅನ್ನೋ ಮಾತನ್ನಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ಕಾಲಹಂತ್ರಿ. ಕಾಲ ಅಂತಂದ್ರೆ ಏನು? ಮೃತ್ಯು ಅಥವಾ ಮರಣ. ಆ ಕಾಲ ಅಥವಾ ಮೃತ್ಯುವನ್ನ ನಾಶ ಮಾಡ್ತಕ್ಕಂತಹ ಶಕ್ತಿಯನ್ನ ಹೊಂದಿರತಕ್ಕಂಥವಳು ಯಾರು? ಕಾಲಹಂತ್ರಿ. ಈ ಸೃಷ್ಟಿಯಲ್ಲಿ ಪ್ರತಿ ಒಂದು ಕೂಡ ನಮ್ಮ ಕಣ್ಣು ಕಾಣಿಸ್ತಕ್ಕಂಥದ್ದು, ಕಾಣಿಸ್ದೇ ಇರ್ತಕ್ಕಂಥದ್ದು, ಬ್ರಹ್ಮನಿಂದ ಹಿಡಿದು ಅತ್ಯಂತ ಚಿಕ್ಕದಾಗಿರ್ತಕ್ಕಂತಹ ಒಂದು ಅಣುರೇಣು ತೃಣ ಕಾಷ್ಟದವರೆಗೂ ಕೂಡ ಆ ಜಗನ್ಮಾತೆಯ ಸೃಷ್ಟಿ ಹಾಗೂ ಪ್ರತಿ ಒಂದಕ್ಕೂ ಕೂಡ ಅದರದೇ ಆಗಿರ್ತಕ್ಕಂತಹ ಒಂದು ಆಯಸ್ಸು, ಅದರದೇ ಆಗಿರ್ತಕ್ಕಂತಹ ಒಂದು ಲಿಮಿಟೆಡ್ ಲೈಫ್ ಅಂತ ಇದೆ, ಜೀವನ ಅಂತ ಇದೆ. ಅದು ಮುಗಿದ ತಕ್ಷಣ ಅದು ಹೋಗೋದೇನೆ. ಹಾಗಾಗಿ ಆ ಒಂದು ನೋಡಿ, ಕಾಲೋಹಿ ದುತಿಕ್ರಮಾಹ ಅಂತ ಕರೀತಾರೆ. ಎಲ್ರೂ ಕೂಡ ಕಾಲವನ್ನ ಯಾರಾದ್ರೂ ಆಗೋಗ್ಲಿ, ಕಾಲವನ್ನ ಅತಿಕ್ರಮಿಸೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಈ ಮಾತನ್ನು ನೋಡಿದಾಗ ನಮಗೆ ರಾಮಾಯಣದ ಒಂದು ಸುಂದರಕಾಂಡದಲ್ಲಿ ಬರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಸಂಕಲ ಇದು ಸಂದರ್ಭ ಕಾಣುತ್ತೆ. ಸೀತಾಮಾತೆಯನ್ನ ಹುಡುಕೊಂಡು ಬಂದಂತಹ ಆ ಮಹಾನುಭಾವನಾಗಿರ್ತಕ್ಕಂತಹ ಹನುಮಂತ ಅಶೋಕವನಕ್ಕೆ ಬರ್ತಾನೆ. ಬಂದಾಗ ಆ ಜಗನ್ಮಾತೆ ಆ ಮರದ ಕೆಳಗಡೆ ಕೂತಿದ್ದಾಳೆ, ಅತ್ಯಂತ ದುಃಖಿತಳಾಗಿದ್ದಾಳೆ, ಸನ್ಯಾಸಿನಿಯಾಗಿದ್ದಾಳೆ. ಆ ಒಂದು ಸಂದರ್ಭದಲ್ಲಿ ಯಾರಿಗೂ ಕಾಣಿಸ್ತೇ ಇರೋ ರೀತಿನಲ್ಲಿ ಆ ಮಹಾನುಭಾವನಾಗಿರ್ತಕ್ಕಂತಹ ನವ ವ್ಯಾಕರಣ ಪಂಡಿತನಾಗಿರ್ತಕ್ಕಂತಹ ಹನುಮಂತ ಆ ಮರದ ಮೇಲೆ ಕೂತಿದ್ದಾನೆ. ಅತ್ಯಂತ ಚಿಕ್ಕ ರೂಪದಲ್ಲಿ ಆತ ಯಾರಿಗೂ ಕಾಣಿಸ್ಕೊಳ್ಳದೆ ಕೂತಿದ್ದಾನೆ. ಕೆಳಗಡೆ ಕೂತಿರ್ತಕ್ಕಂತಹ ಆ ತಾಯಿಯನ್ನ ನೋಡಿ ಅವನ ಮನಸ್ಸಿನಲ್ಲಿ ಏನ್ ಬರುತ್ತೆ ಅಂತಂತಂದ್ರೆ, ಯದಿ ಸೀತಾಪಿ ದುಃಖಾರ್ಥ ಕಾಲೋ ಹಿ ದುತಿ ದುತಿಕ್ರಮಾಹ ಅಂತ ಅಂತಾರೆ. ಅಂದ್ರೆ ಈ ಮಾತು ಇಲ್ಲಿ ಬರ್ತಕ್ಕಂಥದ್ದು, ಯದಿ ಸೀತಾಪಿ ದುಃಖಾರ್ಥ ಕಾಲೋ ಹಿ ದುತಿಕ್ರಮಾಹ.
ಅಂದ್ರೆ ಸೀತಾದೇವಿಗೆ ದುಃಖ ಬಂದಿಂತ ಸೀತಾದೇವಿಗೆ ದುಃಖ ಬಂದಿದೆ ಅನ್ನೋದಾದ್ರೆ ಇನ್ಯಾರು ಕೂಡ ಕಾಲವನ್ನ ಅಲ್ಲಿರ್ತಕ್ಕಂತಹ ಒಂದು ಕಂಡೀಷನ್ನ ದಾಟೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ. ಯಾತಕ್ಕೆ ಸೀತಾ ಮಾತೆಗೆ ದುಃಖ ಬರಬಾರ್ದೆ? ಬರಬಾರ್ದು. ಯಾಕೆ? ಸೀತಾಮಾತೆಯ ಸರ್ವ ಸೀತಾಮಾತೆ ಜೊತೆಲಿರೋರು ಯಾರು? ಸರ್ವ ಜಗತ್ತಿಗೆ ರಕ್ಷಕನಾಗಿರ್ತಕ್ಕಂತಹ ನಾರಾಯಣ, ಆ ರೂಪದಲ್ಲಿರ್ತಕ್ಕಂತಹ ಶ್ರೀರಾಮಚಂದ್ರ ಪ್ರಭು, ಅವನು ಜೊತೆಯಲ್ಲಿ ಯಾರನ್ನು ಬೇಕಾದ್ರೂ ಸೋಲ್ಸ್ತಕ್ಕಂತಹ ಅತ್ಯಂತ ಶ್ರೇಷ್ಠ ಶಕ್ತಿ ಇರ್ತಕ್ಕಂಥವನು ಆ ಇವನು ಮೈದುನನಾಗಿರ್ತಕ್ಕಂತಹ ಲಕ್ಷ್ಮಣ ದೇವ. ನೋಡಿ, ನಾರಾಯಣನ ಅವತಾರವೇ ಆಗಿರ್ತಕ್ಕಂತಹ ರಾಮಚಂದ್ರ, ಆದಿಶೇಷನ ಅಂಶ, ಅಷ್ಟು ಶಕ್ತಿ ಇರ್ತಕ್ಕಂಥ, ಯಾರನ್ನ ಬೇಕಾದ್ರೂ ಸೋಲ್ಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಲಕ್ಷ್ಮಣ ದೇವ, ಇವರಿದ್ರೂ ಕೂಡ ಆ ಸೀತಾ ಮಾತೆಗೆ ದುಃಖ ಬಂದಿದೆ. ಹಾಗಾಗಿ ಅವನು ಹೇಳ್ತಾ ಇದ್ದಾನೆ, ಯದಿ ಸೀತಾಪಿ ದುಃಖಾರ್ಥ ಕಾಲೋ ಹಿ ಧೃತಿಕ್ರಮಾಹ ಅಂತ ಹೇಳ್ತಾನೆ. ಇಷ್ಟು ರಕ್ಷಕರಿದ್ರೂ ಕೂಡ ಇವಳಿಗೆ ಕಷ್ಟ ತಪ್ಪಿದ್ದಲ್ಲ ಅಂದಾಗ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಒಂದು ದುಷ್ಕಾಲ ಅಂತ ಒಂದು ಬರುತ್ತೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ. ಆದ್ರೆ ಆ ದುಷ್ಕಾಲ ಬರೋಬ್ರಿಗೂ ಅವನಿಗೆ ಎಲ್ಲ ರೀತಿಯ ಅಂತಸ್ತು, ಆಸ್ತಿ, ವೈಭವಗಳು, ಸುತ್ತ ಜನಗಳು, ಅವನು ಬೇಕಾಗಿರ್ತಕ್ಕಂಥ ಸಲಕರಣೆಗಳು ಅವನ ಬಾಯಿಂದ ಬರ್ತಿದ್ದಂಗೆ ಅವನಿಗೆ ಎಲ್ಲವನ್ನು ಕೂಡ ಒದಗಿಸ್ಕೊಡ್ತಕ್ಕಂತಹ ಆ ಆಳು ಕಾಳುಗಳು, ದುಡ್ಡು ಕಾಸು, ಐಶ್ವರ್ಯ, ಅಂತಸ್ತು, ಪೊಸಿಷನ್, ಅವನಿಗೆ ಅಧಿಕಾರ ಎಲ್ಲವೂ ಕೂಡ ಅವನ ಹತ್ರ ಇರುತ್ತೆ. ಯಾವ್ದಾರು ಒಂದು ದುಷ್ಕಾಲ ಬಂತು ಅಂತಂತಂದ್ರೆ ಎಲ್ಲಿದ್ದವನು ಹಾಗೆ ಕೆಳಗಡೆ ಬಂದ್ಬಿಡ್ತಾನೆ. ಉದಾಹರಣೆಗೆ ಸತ್ಯ ಹರಿಶ್ಚಂದ್ರನೇ ತಗೊಳ್ಳಿ, ಎಂತಹ ಅದ್ಭುತವಾಗಿರ್ತಕ್ಕಂಥ ಮಹಾರಾಜ. ಆ ಮಹಾರಾಜನಿಗೆ ದುಷ್ಕಾಲ ಪ್ರಾಪ್ತವಾದಾಗ ಅವನು ಸ್ಮಶಾನ ಕಾಯುವಂತಹ ಒಂದು ಪರಿಸ್ಥಿತಿ ಏರ್ಪಾಡಾಗೋಯ್ತು. ಹಾಗೆ ಯಾವ ಸಾಮಾನ್ಯವಾಗಿ ಮನುಷ್ಯರು ಹೇಳ್ತಾರೆ, ಚೆನ್ನಾಗಿದ್ದೆ ನಾನು, ಏನೋ ಈ ದೇವ್ರು ಇಂಥ ಕೆಲಸ ಮಾಡ್ಬಿಟ್ರು ಅಂತ ದೇವರನ್ನ ದೂಷಣೆ ಮಾಡೋದು. ಅದು ಹಾಗಲ್ಲ. ಅದು ದೇವರನ್ನ ದೂಷಣೆ ಮಾಡೋದಕ್ಕೆ ಬದಲಾಗಿ ತಾನು ಇರ್ತಕ್ಕಂಥ ಪರಿಸ್ಥಿತಿ, ತಾನು ಏನ್ ಮಾಡಿದ್ದೀನಿ, ಯಾವ ಕಾರಣಕ್ಕೋಸ್ಕರವಾಗಿ ನನಗೆ ಇಂತಹ ದುಃಖ ಪ್ರಾಪ್ತವಾಯಿತು ಅನ್ನೋದನ್ನ ಅನಲೈಸ್ ಮಾಡಿಕೊಂಡು ತಾನು ಮತ್ತೆ ಅಂತಹ ಪಾಪಕರ್ಮಗಳನ್ನ ತಾನು ಮಾಡದೆ ಯಾರಿಗೆ ಶರಣು ಹೋದ್ರೆ ಈ ದುಃಖಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಅರ್ಥಕೊಂಡಾಗ ಅವನಿಗೆ ಆ ದುಃಖಗಳು ಪರಿಹಾರ ಆಗುತ್ತೆ. ಯಾರು ಈ ದುಃಖಗಳನ್ನೆಲ್ಲ ಪರಿಹಾರ ಮಾಡ್ತಾರೆ ಅಂತಂದ್ರೆ ಜಗನ್ಮಾತೆ ಆಗಿರ್ತಕ್ಕಂತಹ ಆ ಲಲಿತಾ ಮಾತೆ. ಹಾಗಾಗಿ ಆ ಶಕ್ತಿ ಆಗಿರ್ತಕ್ಕಂತಹ ಆ ದೇವಿಯನ್ನ ತನಗೆ ಕಷ್ಟ ಬಂದಿದೆ ಅಥವಾ ನಾ ಚೆನ್ನಾಗಿದ್ದೇನೆ ಚೆನ್ನಾಗಿದ್ದೆ, ಈ ಕಾರಣಗಳಿಂದ ನನಗೆ ಹೀಗಾಗಿದೆ, ನನಗೆ ನಾನ್ ಮತ್ತೆ ಇಂಥ ಅಪರಾಧಗಳನ್ನ ಮಾಡೋದಿಲ್ಲ, ನಾನು ಸರಿಯಾಗಿರ್ತೇನೆ ಅಂತೇಳಿ ತನ್ನನ್ನ ತಾನು ಸಂಪೂರ್ಣವಾಗಿ ಅವಳಿಗೆ ಅರ್ಪಣೆ ಮಾಡಿಕೊಂಡು ಮತ್ತೆ ಆ ಮಾಡ್ ಮಾಡ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಪಾಪಗಳನ್ನ ಬಿಟ್ಟು ಸರಿಯಾದ ಜ್ಞಾನ ಮಾರ್ಗದಲ್ಲಿ ಹೋದಾಗ ಅವನಿಗೆ ಒಳ್ಳೆಯ ಪದವಿಗಳಾಗ್ಲಿ ಅವನು ಕಳ್ಕೊಂಡಿರ್ತಕ್ಕಂಥದ್ದನ್ನು ಕಡಿಯೋ ಪಡೆಯೋ ಪಡೆದು ಚೆನ್ನಾಗಿರ್ತಕ್ಕಂಥ ಒಂದು ಸೌಭಾಗ್ಯ ಸಿಗುತ್ತೆ. ಹಾಗಾಗಿ ಎಂತಹ ಕಷ್ಟಗಳು ಕೂಡ ಮಂಜಿನಂತೆ ಕರಗೋಗ್ಬೇಕು ಅನ್ನೋದಾದ್ರೆ ಆ ಜಗನ್ಮಾತೆಯನ್ನ ಆಶ್ರಯಿಸ್ಬೇಕು ಅಂತ ಹೇಳಿ ಹೇಳ್ತಾ, ಹಾಗೆ ಕೆಲವು ಸರ್ತಿ ಏನಾಗುತ್ತೆ, ಯಾವುದೋ ಒಂದು ಗ್ರಹ ದೋಷ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತ ಬಾಧೆ ಬಿಡೋ ಬದಲೇ ಆ ಎಲ್ಲ ಗ್ರಹ ದೋಷಗಳಿಗೆ, ಆ ಗ್ರಹಗಳಿಗೆ ಅಧಿಕಾರಿಣಿ ಯಾರು? ಈ ಜಗದಂಬೆ. ಹಾಗಾಗಿ ಎಲ್ಲ ಗ್ರಹಗಳು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳಿಗೂ ಕೂಡ ಎಲ್ಲವೂ ಕೂಡ ಇವಳ ಅಂಕೆನಲ್ಲೇ ಇರೋದ್ರಿಂದ ಆ ಒಂದು ತಾಯಿಯನ್ನೇ ಶರಣು ಹೋದಾಗ ಯಾವುದೇ ಗ್ರಹಗಳ ದೋಷಗಳಿದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಇನ್ನೊಂದೇನಪ್ಪಾ ಅಂತಂತಂದ್ರೆ, ಈ ಕಾಲ ಅಂತಂದ್ರೆ ಇನ್ನೊಂದು ಅರ್ಥದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಅಜ್ಞಾನ ಅಂತ ಕರೀತಾರೆ. ಯಾರು ಈ ಅಜ್ಞಾನದಿಂದ ಹೊರಗಡೆ ಬರ್ತಾರೋ ಅವರು ಜ್ಞಾನ ಸಂಪಾದನೆ ಮಾಡ್ತಾರೆ. ಆಗ ಜ್ಞಾನ ಸಂಪಾದನೆ ಮಾಡಿದಾಗ ಅವ್ರಿಗೇನ್ ಸಿಗುತ್ತೆ? ಮೋಕ್ಷ ಪ್ರಾಪ್ತವಾಗತ್ತೆ. ಹಾಗಾಗಿ ಇಂತಹ ಅಜ್ಞಾನದಿಂದ ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ಆ ಕಾಲವನ್ನ ನಾಶನ ಮಾಡಿ, ಅಂದ್ರೆ ಅಜ್ಞಾನವನ್ನ ನಾಶನ ಮಾಡಿ ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಆ ಶಕ್ತಿ ಯಾವುದು ಅಂತಂದ್ರೆ ಕಾಲಹಂತ್ರಿ. ಮುಂದಿನ ನಾಮ ಕಮಲಾಕ್ಷ ಸೇವಿ ನಿಷೇವಿತ ಅಂತ ಹೇಳಿ ನೋಡಿ. ಈ ಕಮಲಾಕ್ಷ ನಿಷೇವಿತ ಅನ್ನೋದಕ್ಕೆ ನಾವು ವಿಶೇಷವಾಗಿರ್ತಕ್ಕಂತಹ ಒಂದು ಉದಾಹರಣೆಗಳು ಹಾಗೂ ವಿಚಾರಗಳನ್ನ ಹೇಳಬೇಕಾಗಿರೋದ್ರಿಂದ ನಾನು ಇದನ್ನ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹದಿಂದ ಶುಭವಾಗಲಿ, ಎಲ್ರಿಗೂ ಕೂಡ ಆನಂದ ಎಲ್ಲವೂ ಪ್ರಾಪ್ತವಾಗ್ಲಿ. ನಮ್ಮ ದೇಶಕ್ಕೆ ಒದಗಿರ್ತಕ್ಕಂತಹ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆಯಾಗಿ ಶತ್ರು ಬಾಧೆಗಳಿಂದ ಮುಕ್ತರಾಗಿ ಎಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಅಂತ ಹೇಳಿ ಆ ಜಗನ್ಮಾತೆಗೆ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.